Sir, ಏನು ಖಾದ್ರಿಪುರ ಸರ್ವೆ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಏನು ಒಂದ್ ಎಕರೆ ಹತ್ತೊಂಬತ್ತು ಗುಂಟೆ ಇದು ಫೋರ್ಜರಿ ಮಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕ್ರಿಯೇಟ್ ಮಾಡಿ ಅವ್ರು ಬೇರೆಯವ್ರ ಹೆಸರಿಗೆ ಖಾತಾ ಬದಲಾವಣೆ ಮಾಡಿಕೊಂಡು ಟ್ರಾನ್ಸಾಕ್ಷನ್ಸ್ ಸುಮಾರಷ್ಟು ಟ್ರಾನ್ಸಾಕ್ಷನ್ಸ್ ಮಾಡಿದ್ದಾರೆ. ಮತ್ತೆ ಏನು ನಾನು ಹನ್ನೊಂದನೇ ತಿಂಗಳಲ್ಲಿ ನನಗೆ ಹತ್ತನೇ ತಿಂಗಳಲ್ಲಿ ನನಗೆ ಅಲ್ಲಿ ಕೆಲವರು ದೂರು ಕೊಡ್ತಾರೆ, ಮೌಖಿಕವಾಗಿ ಫೋನ್ ಮಾಡಿ ಹೇಳಿದ್ರು, ಈ ತರ ಇಲ್ಲಿ ನಿಮ್ಮ ನಗರಸಭೆ ಜಾಗದಲ್ಲಿ ಯಾರೋ ಬೇರೆಯವರು ಇದು ಮಾಡ್ತಾ ಇದ್ದಾರೆ, ಏನೋ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ, ಲೇಔಟ್ ಏನೋ ಮಾಡಿ ಅತಿಕ್ರಮಣ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ರೆವೆನ್ಯೂ ಆಫೀಸರ್ ಆದ ವೇಣುಗೋಪಾಲ್
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಅವ್ರಿಗೆ ನಾನು ಮೌಖಿಕವಾಗಿ ಹೇಳ್ತೀನಿ, ಸರ್ ಈ ತರ ಇದಾಗ್ತಾ ಇದೆ ಇಲ್ಲಿ ಏನೋ ಅಂತ. ಅವರು ಫಿಸಿಕಲ್ ಹೋಗಿ ವೆರಿಫೈ ಮಾಡ್ತಾರೆ. ಬಟ್ ಅಷ್ಟೊಂದು ಅದು ಏನು ವೆರಿಫೈ ಮಾಡಿದ ತಕ್ಷಣ ನಮ್ಮ ನಗರಸಭೆ ಕಾರ್ಯಾಲಯದಿಂದ ಇಪ್ಪತ್ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಏನು ಉಪನೋಂದಣಾಧಿಕಾರಿಗಳಿಗೆ ಮತ್ತೆ ತಹಶೀಲ್ದಾರ್ ಅವ್ರಿಗೆ ಒಂದು ಲೆಟರ್ ಕಳ್ಸಿಕೊಟ್ಟಿರ್ತೀರ, ಏನೋ ಯಾವುದೇ ಆಗ್ಲಿ ಈ ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲಿ ಮತ್ತೆ ಸಬ್ಬುಗಳು ಎರಡು ಮೂರು ನಾಲ್ಕರಲ್ಲಿ ಯಾವುದೇ ಆಗ್ಲಿ ಟ್ರಾನ್ಸಾಕ್ಷನ್ಸ್ ಮಾಡಬಾರ್ದು, ಪಾಣಿ ಆಗ್ಲಿ ಬದಲಾವಣೆ ಮಾಡಬಾರ್ದು ಅಂತೇಳಿ ಕಳ್ಸಿಕೊಟ್ಟಿದ್ದೀರಾ. ಅದು ಒಳ್ಳೆ ಬೆಳವಣಿಗೆ. ಆದ್ರೆ ಇಪ್ಪತ್ತೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಏನ್ ಈ ಭೂಮಾಫಿಯಾ ಇವರು ಯಾರು ಕೆಲವರು ಈ ಏಜಾಜ್ ಅನ್ನೋರು ಇವ್ರು ಕೆಲವರು ಎಲ್ಲಾರು ಏನ್ ಸೇರ್ಕೊಂಡು ನಮ್ಮ ನಗರಸಭೆ ಲೆಟರ್ಹೆಡ್ನ ಸೀಲ್ನ ಮತ್ತೆ ಪೌರಾಯುಕ್ತರ ಸೈನ್ನ ಯಾವುದೇ ಭಯಭಕ್ತಿ ಇಲ್ದಿರ ಫೋರ್ಜರಿ ಮಾಡಿ ಸಬ್ ರಿಜಿಸ್ಟರ್ ಆಫೀಸ್ಗೆ ಇದು ಯಾವ್ದು ಸಮಸ್ಯೆ ಇಲ್ಲ, ನೀವು ಟ್ರಾನ್ಸಾಕ್ಷನ್ಸ್ ಮಾಡ್ಬೋದು ಅಂತೇಳಿ ಅವರೇ ಕ್ರಿಯೇಟ್ ಮಾಡಿ ಒಂದು ಫೋರ್ಜರಿ ಡಾಕ್ಯುಮೆಂಟ್ನ ಕೊಟ್ಟಿದ್ದಾರೆ. ಇದು ಇವತ್ತು ಬೆಳಗ್ಗೆ ನನ್ನ ಗಮನಕ್ಕೆ ಬಂತು, ಬಂದಿದ ತಕ್ಷಣ ನಿಮ್ಮ ಗಮನಕ್ಕೆ ನಾನು ತಗೊಂಡ್ಬಂದಿದ್ದೀನಿ. ಈ ಕೂಡಲೇ ಇದ್ರ ಇದ್ರ ಬಗ್ಗೆ ಏನು ಇದು ಮಾಡಿದ್ದಾರೆ, ಇವ್ರ ಮೇಲೆ ಕಾನೂನು ಅಡಿಯಲ್ಲಿ ಕ್ರಮ ಆಗ್ಬೇಕು, ಇವ್ರ ಮೇಲೆ ಎಫ್ I R register ಆಗಿ ಇಂಥವ್ರನ್ನ ಏನು ಭೂಮಾಫಿಯಾ ನಮ್ಮ ಸರ್ಕಾರಿ ಜಾಗಗಳನ್ನ ಕಬಳಿಕೆ ಮಾಡ್ತಾ ಇದ್ದಾರೆ ಇವ್ರ ವಿರುದ್ಧ ಸ್ಟ್ರಾಂಗ್ ಆಗಿ ನಾವು ನಮ್ಮ ಕಡೆಯಿಂದ ನಾವು ಇದ್ ಮಾಡಕ್ಕೆ ಜರುಗಿಸ್ಬೇಕು ಕಾನೂನು ಕ್ರಮ.
ಕಾನೂನು ಕ್ರಮ ಜರುಗಿಸ್ತೀವಿ. ಆಯ್ತು, ಮಾಡ್ತೀವಿ.
ಮತ್ತೆ ಏನು ಸುಮಾರು ಈ ತರದ ಪ್ರಕರಣಗಳು ಇನ್ನಷ್ಟಿದೆ. ಆಶ್ರಯ ಯೋಜನೆ ಅಡಿಯಲ್ಲಿ ಮಂಜೂರಾಗಿರೋ ಜಮೀನುಗಳಾಗಿರಿ ಮತ್ತೆ ನಮ್ಮ ನಗರಸಭೆ ನಿವೇಶನಗಳು ಸುಮಾರಷ್ಟು ಒತ್ತುವರಿಯಾಗಿದೆ, ಅತಿಕ್ರಮ ಅತಿಕ್ರಮಣ ಪ್ರವೇಶಗಳು ಆಗಿದೆ. ಹಾಗಾಗಿ ಈ ಕೂಡಲೇ ಇದಕ್ಕೊಂದು ವಿಶೇಷ ತಂಡ ರಚನೆ ಮಾಡಿ, ಯಾಕಂದ್ರೆ ಸುಮಾರು ನೂರಾರು ಇನ್ನು ಇನ್ನೂರು ಮುನ್ನೂರು ಕೋಟಿಗೂ ಹೆಚ್ಚು ಬೆಲೆ ಬಾಳುವಂತದ್ದು ಸರ್ಕಾರಿ ಆಸ್ತಿಗಳು ನಮ್ಮ ಹತ್ರ ಇದೆ.
ಹೌದು.
ಇದೇ ಸುಮಾರು ಆರು ಕೋಟಿಗೂ ಬೆಲೆ ಬಾಳುವಂತ ಜಾಗ ಇದು. ಹಾಗಾಗಿ ದಯವಿಟ್ಟು ಒಂದು ವಾರದೊಳಗಡೆ ನೀವು, ನಾನು ಅಧ್ಯಕ್ಷರಲ್ಲೂ ಮನವಿ ಮಾಡ್ತೀನಿ, ಜಿಲ್ಲಾಧಿಕಾರಿಗಳಲ್ಲೂ ಮನವಿ ಮಾಡ್ತೀನಿ, ಒಂದು ವಾರದಲ್ಲಿ ಇದಕ್ಕೊಂದು ವಿಶೇಷ ತಂಡ ರಚನೆ ಮಾಡಿ ಈ ಕೂಡಲೇ ನಮ್ಮ ನಗರಸಭೆ ಆಸ್ತಿಗಳು ಎಷ್ಟಿದೆ ಅದು ಪಬ್ಲಿಕ್ ಅಲ್ಲಿ ಪಬ್ಲಿಕ್ ಡೊಮೈನ್ ಅಲ್ಲಿ ಬಿಡಿ, ನಿವೇಶನಗಳು ಮತ್ತೆ ಅದರ ವಿಸ್ತೀರ್ಣ ಮತ್ತೆ ಮಂಜೂರಾಗಿರೋ ಜಮೀನುಗಳು ಆ ಈ ಕೂಡಲೇ ಅಲ್ಲಿ ಹೋಗಿ ಫೆನ್ಸಿಂಗ್ ಹಾಕಿ ಬಂದೋಬಸ್ತ್ ಮಾಡ್ಕೊಂಡು ನಮ್ಮ ಪೊಸಿಷನ್ ತಗೊಬೇಕು ಅಂತೇಳಿ ಮನವಿ ಮಾಡ್ಕೊಂತೀನಿ. ಮತ್ತೆ ನ್ಯಾಯಾಲಯದಲ್ಲಿರೋ ಪ್ರಕರಣಗಳು ನಮ್ಮ ಏನ್ ಜೀವನ್ ಅಂತ ಏನು ಕೇಸ್ ವರ್ಕರ್ ಇದ್ದಾರೆ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ. ನಾನು ಸುಮಾರು ಇದು ನಾಲ್ಕೈದು ಬಾರಿನೂ ಹೇಳಿದ್ದೀನಿ, ಜನರಲ್ ಬಾಡಿ ಮೀಟಿಂಗ್ಗಳಲ್ಲೂ ಇದ್ರ ಬಗ್ಗೆ ಸುಮಾರಷ್ಟು ಗಂಟೆಗಟ್ಟಲೆ ಚರ್ಚೆ ಆಗಿದೆ. ದಯವಿಟ್ಟು ಇದಕ್ಕೆ ವಿಶೇಷವಾಗಿ, ಯಾಕಂದ್ರೆ ನೂರಾರು ಕೋಟಿ ಪ್ರಾಪರ್ಟಿ ಇವು, ದಯವಿಟ್ಟು ಇನ್ನೊಬ್ಬರನ್ನ ಯಾರನ್ನಾದ್ರೂ ಇದಕ್ಕೆ ಅಸೈನ್ ಮಾಡಿ ಈ ಏನು ನ್ಯಾಯಾಲಯದಲ್ಲಿರೋ ಪ್ರಕರಣಗಳನ್ನ ಅಟ್ಲೀಸ್ಟ್ ನಮ್ಗಾದ್ರೂ ತಿಳಿಸ್ಬೇಕು. ನಾವು ಕೌನ್ಸಿಲರ್ಸ್ ಇದ್ದೀರಿ, ನಮ್ ಗಮನಕ್ಕೂ ತಗೊಂಡ್ಬಂದು ಇಮಿಡಿಯೇಟ್ ಆಗಿ ನ್ಯಾಯಾಲಯದಲ್ಲಿರೋ ಪ್ರಕರಣಗಳನ್ನ ಆ, ವಿಶೇಷವಾಗಿ ಮುತುವರ್ಜಿ ವಹಿಸಿ ಅವುಗಳನ್ನ ಸಾಲ್ವ್ ಮಾಡ್ಕೊಡ್ಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಂತ ಇದ್ದೀನಿ.
ಹೌದು ಸರ್.
ಇದು ಈ ಪ್ರಕರಣ ದಯ- ದಯವಿಟ್ಟು ಈ ಪ್ರಕರಣದಲ್ಲಿ ವಿಶೇಷವಾಗಿ ಕಾಳಜಿ ವಹಿಸಿ ಇದು ಯಾರು ತಪ್ಪು ಮಾಡಿದ್ದಾರೆ, ಏನ್ ಭಯ ಭಕ್ತಿ ಇಲ್ದಿರ ಇಷ್ಟು ರಾಜಾರೋಷವಾಗಿ ಫೋರ್ಜರಿ ಮಾಡಿದ್ದಾರೆ, ಇವರನ್ನ ಕಂಬಿ ಒಳಗೆ ಹಾಕ್ಸ್ಬೇಕು, ಯಾವುದೇ ಮುಲಾಜಿಲ್ದಿರ. ಮತ್ತೆ ಏನು ನಾನು ಇದು ಹೇಳಿದ್ದೀನಿ, ದಯವಿಟ್ಟು ಏಳು ದಿನದೊಳಗಡೆ ವಿಶೇಷ ತಂಡ ರಚನೆ ಮಾಡಿಲ್ಲ ಅಂದ್ರೆ ನಾನು ನಗರಸಭೆ ಕಾರ್ಯಾಲಯದ ಮುಂದೆನೂ ಮತ್ತೆ ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆನೂ ಧರಣಿ ಕುತ್ಕೊಂತೀನಿ ಅಂತ ಹೇಳ್ತಾ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಂತ ಇದ್ದೀನಿ.